ಗೀತಾ.
ಹೇಳಿ.
ನಿಮಗೆ ಕನ್ನಡ ಅಂದರೆ ಇಷ್ಟನಾ?
ನಂಗೆ ಕನ್ನಡ ಅಂದರೆ ಪ್ರಾಣ, ತುಂಬ ತುಂಬ ಇಷ್ಟ.
ಕನ್ನಡಕ್ಕೋಸ್ಕರ ನೀವೂ ಕೊಡುಗೆ ಕೊಡ್ಬೋದು, ಅದ್ರ ಬಗ್ಗೆ ನಿಮಗೆ ಗೊತ್ತಾ?
ಇಲ್ಲ, ನಂಗೆ ಅದ್ರ ಬಗ್ಗೆ ನಿಜ ಗೊತ್ತಿಲ್ಲ.
ನೀವು ಕನ್ನಡಕ್ಕೋಸ್ಕರ ಆಚೆ ಹೋಗಿ ಬ್ಯಾನರ್ ಕಟ್ಟಿ, ಮಾಲೆ ಹಾಕಿ, ಜೈಕಾರ ಹಾಕಿ ಅದನ್ನು ಮಾಡಬೇಕು ಅಂತೇನಿಲ್ಲ. ನೀವು ಒಂದು ಹೆಣ್ಮಗು ಆಗಿ ನಿಮ್ಮ ಅಂಗೈಯಲ್ಲೇ ನೀವು ಕನ್ನಡದ ಒಂದು ಬೆಳವಣಿಗೆಗೆ ನಿಮ್ಮ ಕೊಡುಗೆ ಕೊಡ್ಬೋದು. ನೀವು ಮೊಬೈಲ್ನ ಯೂಸ್ ಮಾಡ್ತೀರಾ ಅಲ್ವಾ? ಕಸ್ಟಮರ್ ಕೇರ್ಗೆ ಕಾಲ್ ಮಾಡ್ತೀರಾ. ಕಸ್ಟಮರ್ ಕೇರ್ ಕಾಲ್ ಮಾಡಿದಾಗ ನಿಮಗೆ ಆಯ್ಕೆಗಳನ್ನು ಕೇಳುತ್ತೆ, ಯಾವ್ಯಾವ ಭಾಷೆ ಬೇಕು ನಿಮಗೆ. ಒಂದನ್ನು ಒತ್ತಿ ಕನ್ನಡಕ್ಕಾಗಿ, ಎರಡನ್ನು ಒತ್ತಿ ಇಂಗ್ಲೀಷ್ಗಾಗಿ, ಮೂರನ್ನು ಒತ್ತಿ ಹಿಂದಿಗಾಗಿ. ಅಂಥ ಸಮಯದಲ್ಲಿ ನೀವು ಕನ್ನಡನ ಆಯ್ಕೆ ಮಾಡಿ. ಯಾವುದೇ ಕಸ್ಟಮರ್ ಕೇರ್ ಕಾಲ್ ಮಾಡಿದಾಗಲೂ ಕನ್ನಡವನ್ನು ಆಯ್ಕೆ ಮಾಡಿ. ಅದು ಆವಾಗ ಒಂದು ಲೆಕ್ಕಕ್ಕೆ ಹೋಗುತ್ತೆ. ಆ್ಯಪ್ನ ಇನ್ಸ್ಟಾಲ್ ಮಾಡಿರ್ತೀರ, ಅದರಲ್ಲಿ ಆ ಭಾಷೆ ಆಯ್ಕೆ ಇರುತ್ತೆ, ಕನ್ನಡವನ್ನು ಆಯ್ಕೆ ಮಾಡಿ. ಕ್ರಿಕೆಟ್ ನೋಡ್ತಾ ಇರ್ತೀರ ಹಾಟ್ಸ್ಟಾರಲ್ಲಿ, ಸ್ಟಾರ್ ಸ್ಪೋರ್ಟ್ಸಲ್ಲಿ, ಕ್ರಿಕೆಟನ್ನು ಕನ್ನಡದಲ್ಲಿ ನೋಡಿ. ಮೂವಿ ನೋಡ್ತಾ ಇರ್ತೀರ, ಡಬ್ಬಿಂಗ್ ಮಾಡಿರ್ತಾರೆ, ಕನ್ನಡ ಒಂದು ಆಪ್ಷನ್ ಇರುತ್ತೆ, ಅದರಲ್ಲಿ ಕನ್ನಡದ ಆಯ್ಕೆ ಇದ್ದಾಗ ಕನ್ನಡವನ್ನು ಆಯ್ಕೆ ಮಾಡಿ. ಸಬ್ ಟೈಟಲ್ ಇರುತ್ತೆ, ಅದರಲ್ಲಿ ಕನ್ನಡದನ್ನು ಆಯ್ಕೆ ಮಾಡಿ. ಸೊ ಹೀಗೆಲ್ಲ ಮಾಡೋದ್ರಿಂದ ನಮ್ಗೆ ಅನಿಸ್ಬೋದು, ಇದು this is nothing, ಇದು ಏನು ಇದರಿಂದ ಏನಾಗಲ್ಲ ಅಂತ. ಆದರೆ ಡಿಜಿಟಲ್ ಎರಾ, ಈಗಿನ ಡಿಜಿಟಲ್ ಎರಾದಲ್ಲಿ ಇವೆಲ್ಲವೂ ಗಣನೆಗೆ ಬರುತ್ತೆ, ಕನ್ನಡದ ಬಳಕೆ ಜಾಸ್ತಿ ಆಗ್ತಿದೆ ಅಂತ. ಸೊ ನೀವು ನೋಡಿರ್ಬೋದು, ಡೇಟಾ ಇರುತ್ತೆ, top 10 languages, top 5 languages ಅಂತ. ಸೊ ಆ ಥರ ನಾವು ಈ ಬಳಕೆ ಕನ್ನಡವನ್ನು ಆಯ್ಕೆ ಮಾಡಿ, ಕನ್ನಡವನ್ನು ಜಾಸ್ತಿ ಬಳಸೋದ್ರಿಂದ, ಕನ್ನಡದಲ್ಲಿ ಟೈಪ್ ಮಾಡಿ, ಕನ್ನಡದಲ್ಲಿ ಪ್ರಶ್ನೆಗಳನ್ನು ಕೇಳಿ, ChatGPT ಪ್ರಶ್ನೆಗಳನ್ನು ಕೇಳಿ, ಹೀಗೆ ಮಾಡೋದ್ರಿಂದ ಕನ್ನಡ ಬಳಕೆ ಜಾಸ್ತಿ ಆಗುತ್ತೆ. ಸೊ ಡಿಜಿಟಲ್ ಸ್ಟೋರ್ ಅಂತ ಒಂದು ಡಿಜಿಟಲ್ ಡೇಟಾ ಅಂತ ಏನಿರುತ್ತೆ, ಅಲ್ಲಿ ಹೋಗಿ ಒಂದು ಸ್ಟೋರ್ ಆಗುತ್ತೆ, ಕನ್ನಡದ ಬಳಕೆ ಇಷ್ಟು ನಡೀತಾ ಇದೆ ಅಂತ. ಸೊ ನೀವು ಇದನ್ನು ನಿಮ್ಮ ಅಂಗೈಯಲ್ಲೇ ಮಾಡ್ಬೋದು. ನೀವು ಆಚೆ ಹೋಗ್ಬಿಟ್ಟು ಏನೋ ಹೋರಾಟ ಮಾಡಬೇಕು ಅನ್ನೋ ಅಂತಿಲ್ಲ, ನೀವು ಕೂತಲ್ಲೇ ನಿಮ್ಮ ಅಂಗೈಯಲ್ಲೇ ಕನ್ನಡದ ಬೆಳವಣಿಗೆಗೆ ಒಂದು ಕೊಡುಗೆಯನ್ನು ಕೊಡ್ಬೋದು. ಜನರೇ, ನೀವೇನಂತೀರ? ಮಾಡ್ಬೋದು ತಾನೇ? ಇದು ನಮ್ಮ ಅಂಗೈಯಲ್ಲಿ ಎಲ್ಲರ ಕೈಯಲ್ಲೂ ಮೊಬೈಲ್ ಇರುತ್ತೆ. ಸೊ ಯಾವುದೇ ಒಂದು ಪ್ಲ್ಯಾಟ್ಫಾರ್ಮ್ ಇರಲಿ, ಯಾವುದೇ ಒಂದು ಕಾಲ್ ಮಾಡಿದಾಗ, ಯಾವುದೇ TV ನೋಡುವಾಗ, ಯಾವುದೇ ಮೂವಿ ನೋಡುವಾಗ ಕನ್ನಡವನ್ನು ಆಯ್ಕೆ ಮಾಡಿ. ಕನ್ನಡವನ್ನು ಆಯ್ಕೆ ಮಾಡಿದಾಗ ಕನ್ನಡದ ಸಂಖ್ಯೆ ಬೆಳೆಯುತ್ತೆ. ಆವಾಗ ನಮ್ಮ ಕನ್ನಡ ಭಾಷೆ ಬಳಕೆ ಬೆಳೆದಾಗ, ಕನ್ನಡ ಬಳಕೆ ಜಾಸ್ತಿ ಆದಾಗ ನಮ್ಮ ಕನ್ನಡದಲ್ಲಿ ಸೇವೆ ಸಿಗುತ್ತೆ, ಕನ್ನಡದಲ್ಲಿ ಆ್ಯಪ್ಗಳು ಸಿಗ್ತವೆ, ಕನ್ನಡದಲ್ಲಿ ನಿಮಗೆ ಕರೆ ಸಿಗುತ್ತೆ, ಕನ್ನಡದಲ್ಲಿ ಕಸ್ಟಮರ್ ಕೇರ್ಗಳು ಬರ್ತವೆ. ಇದನ್ನು ಮಾಡ್ಬೋದಲ್ವಾ? ಇದರಲ್ಲಿ ಏನು ಕಷ್ಟ ಇದೆ? ಏನಂತೀರಾ?